ತುಮಕೂರಿನಲ್ಲಿ ಸ್ಟೇಡಿಯಂ ಹೆಸರಿಡುವ ವಿಚಾರಕ್ಕೆ ಜಟಾಪಟಿ ಶುರುವಾಗಿದೆ. ಗೃಹ ಸಚಿವ ಡಾಕ್ಟರ್ g parameshwara ಹೆಸರು ಇಟ್ಟಿದ್ದಕ್ಕೆ ಕೇಸರಿ ಪಾಳೆಯ ರೊಚ್ಚಿಗೆದ್ದಿದೆ.
ತುಮಕೂರಲ್ಲಿ ಸ್ಟೇಡಿಯಂಗೆ ನಾಮಕರಣ ವಾರ್. ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿಗರು ಪ್ರಹಾರ. ತುಮಕೂರಿನಲ್ಲಿ ಸ್ಟೇಡಿಯಂಗೆ ಹೆಸರಿಡುವ ವಿಚಾರಕ್ಕೆ ಕಾಂಗ್ರೆಸ್ ಬಿಜೆಪಿ ನಡುವೆ ಫೈಟ್ ಶುರುವಾಗಿದೆ. ಮಹಾತ್ಮ ಗಾಂಧಿ ಕ್ರೀಡಾಂಗಣದ ಭಾಗವಾಗಿದ್ದ ಒಳಾಂಗಣ ಕ್ರೀಡಾಂಗಣಕ್ಕೆ ವಿವಾದದ ನಡುವೆಯೂ ಗೃಹ ಸಚಿವ ಪರಮೇಶ್ವರ್ ಹೆಸರು ಇಡಲಾಗಿದೆ. ಡಾಕ್ಟರ್ g parameshwara ಅವರ ಉಪಸ್ಥಿತಿಯಲ್ಲಿ ರಾಜ್ಯ ಒಲಿಂಪಿಕ್ ಅಧ್ಯಕ್ಷ ಗೋವಿಂದರಾಜು ನಾಮಫಲಕ ಅನಾವರಣಗೊಳಿಸಿದ್ರು. ಇನ್ನು ಸಚಿವ ಡಾಕ್ಟರ್ g parameshwara ಮಾತನಾಡಿ, ನಾನು ಒಬ್ಬ ಕ್ರೀಡಾಪಟು, ಜಿಲ್ಲೆಗೆ ಕೀರ್ತಿ ತಂದಿದ್ದೇನೆ. ಹೀಗಾಗಿ ಕ್ರೀಡಾಪಟುಗಳೇ ಕ್ರೀಡಾಂಗಣಕ್ಕೆ ನನ್ನ ಹೆಸರು ಇಡಲು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ರು. ಈ ವಿಚಾರ ನನಗೆ ಗೊತ್ತೇ ಇರಲಿಲ್ಲ, ಅವರು ಪ್ರೀತಿಯಿಂದ ಇಟ್ಟಿದ್ದಾರೆ ಎಂದರು.
ನನ್ನ ಹೆಸರಿಡಬೇಕು ಅಂತೇಳಿ ನಮ್ಮ ಕ್ರೀಡಾಪಟುಗಳೆಲ್ಲರೂ ಸೇರಿ ತೀರ್ಮಾನ ಮಾಡಿದ್ರು. ನನಗೆ ಗೊತ್ತೇ ಇಲ್ಲ, ನನಗೂ ಹೇಳಿಲ್ಲ. ಆದರೆ ಅವರೇ ತೀರ್ಮಾನ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನು ಬರೆದಿದ್ರು. ಆದ್ರಿಂದ ದಯಮಾಡಿ ನಮ್ಮ ಸ್ನೇಹಿತರುಗಳಿಗೆ ಹೇಳೋದಕ್ಕೆ ಬಯಸ್ತೇನೆ, ನಾನು ಒತ್ತಾಯ ಮಾಡಿ ಇಟ್ಕೊಂಡು ಹೆಸರಿಟ್ಕೊಳ್ಳೋದು ಬೇಕಾಗಿಲ್ಲ ನನಗೆ. ನಿಮ್ಮ ಪ್ರೀತಿ ಗೌರವದಿಂದ ಇದಕ್ಕೆ ಹೆಸರಿಟ್ಟರೆ ಮಾತ್ರ ನಾನು ಒಪ್ಕೊಳ್ತೇನೆ ವಿನ ನಾನು ನಿಮ್ಮ ವಿರೋಧ ಮಾಡಿ ಮಾಡ್ತಕ್ಕಂಥವನಲ್ಲ.
ತರಾತುರಿಯಲ್ಲಿ ಅಧಿಕಾರಿಗಳು ಪರಮೇಶ್ವರ್ ಅವರನ್ನ ಓಲೈಕೆ ಮಾಡಲು ಅವರ ಹೆಸರನ್ನ ಇಟ್ಟಿದ್ದಾರೆಂದು ಬಿಜೆಪಿ ಆರೋಪಿಸಿದೆ.
ಆದರೆ ಇಲ್ಲಿ ಆಲ್ರೆಡಿ ನಲ್ವತ್ತು ವರ್ಷದಿಂದ ನಲ್ವತ್ತೈದು ವರ್ಷದಿಂದ ಆದಂತ ಮಹಾತ್ಮ ಗಾಂಧಿ ಸ್ಟೇಡಿಯಂಗೆ ಈಗ ಇದೆಲ್ಲ ಒಂದು ಮೂಲೆಯಲ್ಲಿ ಒಂದು ಮರುನಾಮಕರಣ ಮಾಡುವಂಥದ್ದು, ಇದು ಪಬ್ಲಿಕ್ ಸೆಂಟಿಮೆಂಟ್ಸು, ಇದರ ವಿರೋಧ ಇದೆ. ಇದನ್ನ ಭಾರತೀಯ ಜನತಾ ಪಾರ್ಟಿ ಆ ಒಂದು ನಾಮಫಲಕವನ್ನ ತೆಗೆಸ್ಬೇಕು ಅಂತ ನಾವು ಆಗ್ರಹವನ್ನ ಮಾಡ್ತೇವೆ. ವೈಯಕ್ತಿಕವಾಗಿ ಯಾರಿಗೂ ಕೂಡ ಪರಮೇಶ್ವರ್ ಅವ್ರ ಬಗ್ಗೆ, ಅವ್ರ ವ್ಯಕ್ತಿತ್ವದ ಬಗ್ಗೆ ಯಾರಿಗೂ ಕೂಡ ತಕರಾರಿಲ್ಲ. ಆದ್ರೆ ಈ ಒಂದು ಇಶ್ಯೂ ಆಗಿರೋದು ಅವ್ರಿಗೆ ಕೂಡ ಅವ್ರ ವ್ಯಕ್ತಿತ್ವಕ್ಕೆ ಧಕ್ಕೆ.
ಸ್ಟೇಡಿಯಂಗೆ ಪರಮೇಶ್ವರ್ ಹೆಸರು ಇಟ್ಟಿದ್ದು ಅಪರಾಧ. ಕ್ರೀಡಾಂಗಣಕ್ಕೆ ಹೆಸರು ಮರುನಾಮಕರಣ ಮಾಡಿದ್ದಕ್ಕೆ ಸಂಸದ ಬಸವರಾಜ ಬೊಮ್ಮಾಯಿ ಖಂಡಿಸಿದ್ದಾರೆ. ಸ್ಟೇಡಿಯಂಗೆ ಪರಮೇಶ್ವರ್ ಹೆಸರು ಇಟ್ಟಿದ್ದು ಅಪರಾಧ ಎಂದು ಕಿಡಿಕಾರಿದ್ರು.
ಡಾಕ್ಟರ್ ಪರಮೇಶ್ವರ್ ಅವರ ಹೆಸರನ್ನ ಮಹಾತ್ಮ ಗಾಂಧಿ ಬದಲಿಯಾಗಿ ಮಾಡುತ್ತಿರುವಂಥದ್ದು ಅಕ್ಷಮ ಅಪರಾಧ. ಕಾಂಗ್ರೆಸ್ಸಿನ ಒಂದು ಮುಖವಾಡ ಕಳಚಿ ಬಿದ್ದಿದೆ.
ಸದ್ಯ ತುಮಕೂರಿನಲ್ಲಿ ನಾಮಕರಣ ವಾರ್ ಶುರುವಾಗಿದೆ. ಪರಮೇಶ್ವರ್ ಅವರ ಹೆಸರು ತೆಗೆದು ಮಹಾತ್ಮ ಗಾಂಧಿ ಹೆಸರು ಇಡಬೇಕೆಂದು ಬಿಜೆಪಿ ಪಟ್ಟು ಹಿಡಿದಿದೆ. ಜಗದೀಶ್ ಮಾಚಕಟ್ಟ, Republic Kannada, Tumakuru.
ಜೆ ಪಿ ನಡ್ಡಾ ಅವರು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾಗಿ ಲೋಕಸಭೆ ಚುನಾವಣೆಯನ್ನ ಗೆಲ್ಲಿಸಿದ್ರು. ಅವರ ಅಧಿಕಾರಾವಧಿ ಅಂತ್ಯ ಆಯಿತು. ಕೇಂದ್ರದಲ್ಲಿ ಈಗ ಸಚಿವರು ಕೂಡ ಆಗಿದ್ದಾರೆ. ಮುಂದೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರು ಯಾರು ಅನ್ನುವಂತಹ ಪ್ರಶ್ನೆ ಇದೆ. ಈಗ ಆಯ್ಕೆ ಪ್ರಕ್ರಿಯೆಯು ಕೂಡ ಶುರುವಾಗಿದೆ ಅಂತೆ.
ಶೀಘ್ರವೇ ಬಿಜೆಪಿಗೆ ಮೇಜರ್ ಸರ್ಜರಿ, ಹೊಸ ಅಧ್ಯಕ್ಷರ ಆಯ್ಕೆಗೆ ನಮೋ ತಯಾರಿ. ಜಗತ್ತಿನ ಅತಿದೊಡ್ಡ ರಾಜಕೀಯ ಪಕ್ಷ ಭಾರತೀಯ ಜನತಾ ಪಕ್ಷವು ಹೊಸ ರಾಷ್ಟ್ರೀಯ ಅಧ್ಯಕ್ಷರನ್ನ ಈ ತಿಂಗಳಲ್ಲೇ ಘೋಷಣೆ ಮಾಡುತ್ತಂತೆ. ಅಷ್ಟೇ ಅಲ್ಲ, ಹೊಸ ರಾಷ್ಟ್ರಾಧ್ಯಕ್ಷರ ಆಯ್ಕೆಯ ನಂತರ ಕೇಂದ್ರ ಸಂಪುಟ ವಿಸ್ತರಣೆ ನಡೆಯುವ ಸಾಧ್ಯತೆ ಇದೆಯಂತೆ. ದಕ್ಷಿಣದ ಮೂವರು ನಾಯಕಿಯರ ಫೈಟ್. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಕೇಂದ್ರದ ಆರೋಗ್ಯ ಖಾತೆ ಕ್ಯಾಬಿನೆಟ್ ದರ್ಜೆ ಸಚಿವರಾಗಿದ್ದಾರೆ. ಕೇಂದ್ರದ ಸಚಿವ ಸ್ಥಾನದಲ್ಲೇ ಮುಂದುವರಿಯುವಂತಹ ಇಚ್ಛೆ ಜೆಪಿ ನಡ್ಡಾಗಿದೆ. ಹೀಗಾಗಿ ಜನವರಿ ಇಪ್ಪತ್ತು ಇಪ್ಪತ್ತೊಂದರಂದು ಬಿಜೆಪಿ ರಾಷ್ಟ್ರೀಯ ಘಟಕಕ್ಕೆ ಹೊಸ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯಲಿದೆ. ಬಿಜೆಪಿ ಅಧ್ಯಕ್ಷ ರೇಸ್ನಲ್ಲಿ karnataka ಸಂಸದೆ ಹಾಗೂ ತಮಿಳುನಾಡು ಮೂಲದ ನಿರ್ಮಲಾ ಸೀತಾರಾಮನ್, ಆಂಧ್ರಪ್ರದೇಶದ ಸಂಸದೆ ಎನ್ಟಿಆರ್ ಪುತ್ರಿ ಡಿ ಪುರಂದರೇಶ್ವರಿ, ಕೊಯಮತ್ತೂರಿನಲ್ಲಿ ಕಮಲ್ ಹಾಸನ್ ರದ್ದು ಹೀನಾಯವಾಗಿ ಸೋಲಿಸಿದ್ದ ವನತಿ ಶ್ರೀನಿವಾಸನ್ ಅಧ್ಯಕ್ಷ ಗಾದಿ ರೇಸ್ನಲ್ಲಿದ್ದಾರೆ. ಮೋದಿ ಸಂಪುಟಕ್ಕೆ ನಡೆಯುತ್ತಾ ಸರ್ಜರಿ. ಮಧ್ಯಪ್ರದೇಶ, ಬಿಹಾರದಲ್ಲೂ ಕಮಲ ಪಡೆ ಕಮಾಲ್ ಮಾಡಿದೆ. ಎನ್ಸಿಪಿ ಶಿವಸೇನೆಗೆ ಕೇಂದ್ರದಲ್ಲಿ ಪೂರ್ಣ ಸಂಪುಟ ಸ್ಥಾನದ ಬಯಕೆ ಇದೆ. ಒಂದು ವೇಳೆ ಸಂಪುಟ ಪುನಾರಚನೆ ಆದರೆ ಪಶ್ಚಿಮ ಬಂಗಾಳ ಸಂಸದರಿಗೆ ಮಂತ್ರಿಗಿರಿ ನೀಡುವ ನಿರೀಕ್ಷೆ ಇದೆ. News desk, Republic Kannada.
ತುಮಕೂರಿನಲ್ಲಿ ಸ್ಟೇಡಿಯಂ ಹೆಸರಿಡುವ ವಿಚಾರಕ್ಕೆ ಜಟಾಪಟಿ ಶುರುವಾಗಿದೆ. ಗೃಹ ಸಚಿವ ಡಾಕ್ಟರ್ g parameshwara ಹೆಸರು ಇಟ್ಟಿದ್ದಕ್ಕೆ ಕೇಸರಿ ಪಾಳೆಯ ರೊಚ್ಚಿಗೆದ್ದಿದೆ.
ತುಮಕೂರಲ್ಲಿ ಸ್ಟೇಡಿಯಂಗೆ ನಾಮಕರಣ ವಾರ್, ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿಗರು ಪ್ರಹಾರ. ತುಮಕೂರಿನಲ್ಲಿ ಸ್ಟೇಡಿಯಂಗೆ ಹೆಸರಿಡುವ ವಿಚಾರಕ್ಕೆ ಕಾಂಗ್ರೆಸ್ ಬಿಜೆಪಿ ನಡುವೆ ಫೈಟ್ ಶುರುವಾಗಿದೆ. ಮಹಾತ್ಮ ಗಾಂಧಿ ಕ್ರೀಡಾಂಗಣದ ಭಾಗವಾಗಿದ್ದ ಒಳಾಂಗಣ ಕ್ರೀಡಾಂಗಣಕ್ಕೆ ವಿವಾದದ ನಡುವೆಯೂ ಗೃಹ ಸಚಿವ ಪರಮೇಶ್ವರ್ ಹೆಸರು ಇಡಲಾಗಿದೆ. ಡಾಕ್ಟರ್ g parameshwara ಅವರ ಉಪಸ್ಥಿತಿಯಲ್ಲಿ ರಾಜ್ಯ ಒಲಿಂಪಿಕ್ ಅಧ್ಯಕ್ಷ ಗೋವಿಂದರಾಜು ನಾಮಫಲಕ ಅನಾವರಣಗೊಳಿಸಿದ್ರು.
ಇನ್ನು ಸಚಿವ ಡಾಕ್ಟರ್ g parameshwara ಮಾತನಾಡಿ, ನಾನು ಒಬ್ಬ ಕ್ರೀಡಾಪಟು, ಜಿಲ್ಲೆಗೆ ಕೀರ್ತಿ ತಂದಿದ್ದೇನೆ. ಹೀಗಾಗಿ ಕ್ರೀಡಾಪಟುಗಳೇ ಕ್ರೀಡಾಂಗಣಕ್ಕೆ ನನ್ನ ಹೆಸರು ಇಡಲು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ರು. ಈ ವಿಚಾರ ನನಗೆ ಗೊತ್ತೇ ಇರಲಿಲ್ಲ, ಅವರು ಪ್ರೀತಿಯಿಂದ ಇಟ್ಟಿದ್ದಾರೆ ಎಂದ್ರು.
ನನ್ನ ಹೆಸರಿಡಬೇಕು ಅಂತೇಳಿ ನಮ್ಮ ಕ್ರೀಡಾಪಟುಗಳೆಲ್ಲರೂ ಸೇರಿ ತೀರ್ಮಾನ ಮಾಡಿದ್ರು. ನನಗೆ ಗೊತ್ತೇ ಇಲ್ಲ, ನನಗೂ ಹೇಳಿಲ್ಲ. ಆದ್ರೆ ಅವರೇ ತೀರ್ಮಾನ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನು ಬರೆದಿದ್ರು. ಆದ್ರಿಂದ ದಯಮಾಡಿ ನಮ್ಮ ಸ್ನೇಹಿತರುಗಳಿಗೆ ಹೇಳೋದಕ್ಕೆ ಬಯಸ್ತೇನೆ, ನಾನು ಒತ್ತಾಯ ಮಾಡಿ ಇಟ್ಕೊಂಡು ಹೆಸರಿಟ್ಕೊಳ್ಳೋದು ಬೇಕಾಗಿಲ್ಲ ನನಗೆ. ನಿಮ್ಮ ಪ್ರೀತಿ ಗೌರವದಿಂದ ಇದಕ್ಕೆ ಹೆಸರಿಟ್ಟರೆ ಮಾತ್ರ ನಾನು ಒಪ್ಕೊಳ್ತೇನೆ ವಿನ ನಾನು ನಿಮ್ಮ ವಿರೋಧ ಮಾಡಿ ಮಾಡ್ತಕ್ಕಂಥವನಲ್ಲ.
ತರಾತುರಿಯಲ್ಲಿ ಅಧಿಕಾರಿಗಳು ಪರಮೇಶ್ವರ್ ಅವರನ್ನ ಓಲೈಕೆ ಮಾಡಲು ಅವರ ಹೆಸರನ್ನ ಇಟ್ಟಿದ್ದಾರೆಂದು ಬಿಜೆಪಿ ಆರೋಪಿಸಿದೆ.
ಆದರೆ ಇಲ್ಲಿ ಆಲ್ರೆಡಿ ನಲ್ವತ್ತು ವರ್ಷದಿಂದ ನಲ್ವತ್ತೈದು ವರ್ಷದಿಂದ ಆದಂತ ಮಹಾತ್ಮ ಗಾಂಧಿ ಸ್ಟೇಡಿಯಂಗೆ ಈಗ ಇದೆಲ್ಲ ಒಂದು ಮೂಲೆಯಲ್ಲಿ ಒಂದು ಮರುನಾಮಕರಣ ಮಾಡುವಂಥದ್ದು ಇದು ಪಬ್ಲಿಕ್ ಸೆಂಟಿಮೆಂಟ್ಸು, ಇದರ ವಿರೋಧ ಇದೆ. ಇದನ್ನ ಭಾರತೀಯ ಜನತಾ ಪಾರ್ಟಿ ಆ ಒಂದು ನಾಮಫಲಕವನ್ನ ತೆಗೆಸ್ಬೇಕು ಅಂತ ನಾವು ಆಗ್ರಹವನ್ನ ಮಾಡ್ತೇವೆ. ವೈಯಕ್ತಿಕವಾಗಿ ಯಾರಿಗೂ ಕೂಡ ಪರಮೇಶ್ವರ್ ಅವ್ರ ಬಗ್ಗೆ, ಅವ್ರ ವ್ಯಕ್ತಿತ್ವದ ಬಗ್ಗೆ ಯಾರಿಗೂ ಕೂಡ ತಕರಾರಿಲ್ಲ. ಆದ್ರೆ ಈ ಒಂದು ಇಶ್ಯೂ ಆಗಿರೋದು ಅವ್ರಿಗೆ ಕೂಡ ಅವ್ರ ವ್ಯಕ್ತಿತ್ವಕ್ಕೆ ಧಕ್ಕೆ.
ಸ್ಟೇಡಿಯಂಗೆ ಪರಮೇಶ್ವರ್ ಹೆಸರು ಇಟ್ಟಿದ್ದು ಅಪರಾಧ. ಕ್ರೀಡಾಂಗಣಕ್ಕೆ ಹೆಸರು ಮರುನಾಮಕರಣ ಮಾಡಿದ್ದಕ್ಕೆ ಸಂಸದ ಬಸವರಾಜ ಬೊಮ್ಮಾಯಿ ಖಂಡಿಸಿದ್ದಾರೆ. ಸ್ಟೇಡಿಯಂಗೆ ಪರಮೇಶ್ವರ್ ಹೆಸರು ಇಟ್ಟಿದ್ದು ಅಪರಾಧ ಎಂದು ಕಿಡಿಕಾರಿದ್ರು.
ಡಾಕ್ಟರ್ ಪರಮೇಶ್ವರ್ ಅವರ ಹೆಸರನ್ನು ಮಹಾತ್ಮ ಗಾಂಧಿ ಬದಲಿಯಾಗಿ ಮಾಡುತ್ತಿರುವಂಥದ್ದು ಅಕ್ಷಮ ಅಪರಾಧ. ಕಾಂಗ್ರೆಸ್ಸಿನ ಒಂದು ಮುಖವಾಡ ಕಳಚಿ ಬಿದ್ದಿದೆ.
ಸದ್ಯ ತುಮಕೂರಿನಲ್ಲಿ ನಾಮಕರಣ ವಾರ್ ಶುರುವಾಗಿದೆ. ಪರಮೇಶ್ವರ್ ಅವರ ಹೆಸರು ತೆಗೆದು ಮಹಾತ್ಮ ಗಾಂಧಿ ಹೆಸರು ಇಡಬೇಕೆಂದು ಬಿಜೆಪಿ ಪಟ್ಟು ಹಿಡಿದಿದೆ. Jagadish Machikatta, Republic Kannada, Tumakuru.
J P Nadda ಅವರು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾಗಿ ಲೋಕಸಭೆ ಚುನಾವಣೆಯನ್ನ ಗೆಲ್ಲಿಸಿದ್ರು. ಅವರ ಅಧಿಕಾರಾವಧಿ ಅಂತ್ಯ ಆಯಿತು. ಕೇಂದ್ರದಲ್ಲಿ ಈಗ ಸಚಿವರು ಕೂಡ ಆಗಿದ್ದಾರೆ. ಮುಂದೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರು ಯಾರು ಅನ್ನುವಂತಹ ಪ್ರಶ್ನೆ ಇದೆ. ಈಗ ಆಯ್ಕೆ ಪ್ರಕ್ರಿಯೆಯು ಕೂಡ ಶುರುವಾಗಿದೆ ಅಂತ.
ಶೀಘ್ರವೇ ಬಿಜೆಪಿಗೆ ಮೇಜರ್ ಸರ್ಜರಿ, ಹೊಸ ಅಧ್ಯಕ್ಷರ ಆಯ್ಕೆಗೆ ನಮೋ ತಯಾರಿ. ಜಗತ್ತಿನ ಅತಿದೊಡ್ಡ ರಾಜಕೀಯ ಪಕ್ಷ ಭಾರತೀಯ ಜನತಾ ಪಕ್ಷವು ಹೊಸ ರಾಷ್ಟ್ರೀಯ ಅಧ್ಯಕ್ಷರನ್ನ ಈ ತಿಂಗಳಲ್ಲೇ ಘೋಷಣೆ ಮಾಡುತ್ತಂತೆ. ಅಷ್ಟೇ ಅಲ್ಲ, ಹೊಸ ರಾಷ್ಟ್ರಾಧ್ಯಕ್ಷರ ಆಯ್ಕೆಯ ನಂತರ ಕೇಂದ್ರ ಸಂಪುಟ ವಿಸ್ತರಣೆ ನಡೆಯುವ ಸಾಧ್ಯತೆ ಇದೆಯಂತೆ.
ದಕ್ಷಿಣದ ಮೂವರು ನಾಯಕಿಯರ ಫೈಟ್. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಕೇಂದ್ರದ ಆರೋಗ್ಯ ಖಾತೆ ಕ್ಯಾಬಿನೆಟ್ ದರ್ಜೆ ಸಚಿವರಾಗಿದ್ದಾರೆ. ಕೇಂದ್ರದ ಸಚಿವ ಸ್ಥಾನದಲ್ಲೇ ಮುಂದುವರಿಯುವಂತಹ ಇಚ್ಛೆ ಜೆಪಿ ನಡ್ಡಾಗಿದೆ. ಹೀಗಾಗಿ ಜನವರಿ ಇಪ್ಪತ್ತು ಇಪ್ಪತ್ತೊಂದರಂದು ಬಿಜೆಪಿ ರಾಷ್ಟ್ರೀಯ ಘಟಕಕ್ಕೆ ಹೊಸ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯಲಿದೆ. ಬಿಜೆಪಿ ಅಧ್ಯಕ್ಷ ರೇಸ್ನಲ್ಲಿ karnataka ಸಂಸದೆ ಹಾಗೂ ತಮಿಳುನಾಡು ಮೂಲದ ನಿರ್ಮಲಾ ಸೀತಾರಾಮನ್, ಆಂಧ್ರಪ್ರದೇಶದ ಸಂಸದೆ ಎನ್ಟಿಆರ್ ಪುತ್ರಿ ಡಿ ಪುರಂದರೇಶ್ವರಿ, ಕೊಯಮತ್ತೂರಿನಲ್ಲಿ ಕಮಲ್ ಹಾಸನ್ ರದ್ದು ಹೀನಾಯವಾಗಿ ಸೋಲಿಸಿದ್ದ ವನತಿ ಶ್ರೀನಿವಾಸನ್ ಅಧ್ಯಕ್ಷ ಗಾದಿ ರೇಸ್ನಲ್ಲಿದ್ದಾರೆ. ಮೋದಿ ಸಂಪುಟಕ್ಕೆ ನಡೆಯುತ್ತಾ ಸರ್ಜರಿ. ಮಧ್ಯಪ್ರದೇಶ, ಬಿಹಾರದಲ್ಲೂ ಕಮಲಪಡೆ ಕಮಾಲ್ ಮಾಡಿದೆ. ಎನ್ಸಿಪಿ ಶಿವಸೇನೆಗೆ ಕೇಂದ್ರದಲ್ಲಿ ಪೂರ್ಣ ಸಂಪುಟ ಸ್ಥಾನದ ಬಯಕೆ ಇದೆ. ಒಂದು ವೇಳೆ ಸಂಪುಟ ಪುನಾರಚನೆ ಆದರೆ ಪಶ್ಚಿಮ ಬಂಗಾಳ ಸಂಸದರಿಗೆ ಮಂತ್ರಿಗಿರಿ ನೀಡುವ ನಿರೀಕ್ಷೆ ಇದೆ. News desk, Republic Kannada.